ಶ್ರೀ ರಾಮನಾಥ ಪ್ರೌಢಶಾಲೆ ಊರಕೇರಿ ರಜತ ಸಂಭ್ರಮ ಕಾರ್ಯಕ್ರಮದಲ್ಲಿ ಜೋಸಫ್ ಸರ್ಗೆ ಸನ್ಮಾನ. ಜೋಯಿಡಾ ತಾಲೂಕಿನ ನಂದಿಗದ್ದೆ ಗ್ರಾಮ ಪಂಚಾಯತ ವ್ಯಾಪ್ತಿಯ ಗುಂದ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಜೋಸಫ್ ಬಿ ಗೊನ್ಸಾಲಿಸ್ ಅವರನ್ನು ಕುಮಟಾ ತಾಲೂಕಿನ ಎನ್ಎಸ್ಎಸ್ ಸೊಸೈಟಿ ರಿ ಕಡತೋಕ ಶ್ರೀರಾಮನಾಥ ಪ್ರೌಢಶಾಲೆ ಊರಕೇರಿಯಲ್ಲಿ ಶಿಕ್ಷಕರಾಗಿ ಒಂದು ಸಾವಿರ ಒಂಬೈನೂರ ತೊಂಬತ್ತಾರು ತೊಂಬತ್ತೇಳು ಒಂದು ವರ್ಷ ಸೇವೆ ಸಲ್ಲಿಸಿದ್ದು, ದಿನಾಂಕ ಇಪ್ಪತ್ತೇಳು ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತೈದು ರ ಶನಿವಾರ ನಡೆದ ರಜತ ಸಂಭ್ರಮದ ಕಾರ್ಯಕ್ರಮದಲ್ಲಿ ಗೌರವಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಇನ್ನುಳಿದ ಗುರುವೃಂದದವರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಹಾಲಿ ಶಾಸಕರಾದ ದಿನಕರ ಶೆಟ್ಟಿ, ಮಾಜಿ ಸಚಿವರಾದ ಶಿವಾನಂದ ನಾಯ್ಕ, ಮಾಜಿ ಶಾಸಕಿಯಾದ ಶಾರದಾ ಶೆಟ್ಟಿ, ಈಶ್ವರ ನಾಯ್ಕ ನಿರ್ದೇಶಕರು, ರೇಖಾ ನಾಯ್ಕ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಯಲ್ಲಾಪುರ, ಉದಯ ನಾಯ್ಕ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕುಮಟಾ, ಇನ್ನಿತರ ಗಣ್ಯರು, ಅಧಿಕಾರಿ ವರ್ಗ, ಪ್ರೌಢಶಾಲೆಯ ಸಮಿತಿಯವರು, ಶಿಕ್ಷಣ ಪ್ರೇಮಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.